ಇವತ್ತು ನಾವು ರಾಜಾಪುರ ಅಂತ ಒಂದು ಈ ಗ್ರಾಮ ನಾವು ಬಂದಿರೋವಂಥದ್ದು ಲಕ್ಷ್ಮೀಶ್ ಅವರು, ಇವರು ಲಕ್ಷ್ಮೀಶ್ ಅವರುಗಳೆಲ್ಲ ಏನಾಗ್ತಿದೆ, ಲೇಔಟ್ ಎಲ್ಲ ಆಗ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಿಮ್ಗೆ ಹಾಸನ ಒಂದು ಎಷ್ಟು ಅಭಿವೃದ್ಧಿ ಕಾಣ್ತಾ ಇದೆ ಅಂತ. ಈಗ ಏರ್ಪೋರ್ಟ್ ಆದ ನಂತರ ಸಾಕಷ್ಟು ಕೃಷಿ ಜಮೀನುಗಳು ಲೇಔಟ್ ಆಗ್ತಿರೋ ಕಾರಣ ಕೃಷಿ ಕಡಿಮೆ ಆಗ್ಬಾರ್ದು ಅನ್ನೋದು ಉದ್ದೇಶಕ್ಕೆ ಸಾಕಷ್ಟು ರೀತಿಯ ಒಂದು ಪ್ರೇರೇಪಣೆ, ಒಂದು ಇನ್ಸ್ಪಿರೇಷನ್ ಕೊಡ್ತಾ ಇರ್ತಾರೆ. ಅಂದ್ರೆ ಅವರು ಸಹ
ಅನ್ನೋ ದೃಷ್ಟಿಯಿಂದ ಆ, ಯಾ- ನಾವು ಈಗ ಎಕರೆಗಟ್ಟಲೆ ಜಮೀನು ಇಟ್ಕೊಂಡು ಸಾಧಿಸೋ ಸಾಧಿಸೋದ್ಕಿಂತ ಕಮ್ಮಿ ಜಮೀನಲ್ಲೇ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಜಾತಿ ಹಣ್ಣಿನ ಗಿಡ ಇದೆ, ಅದರ ಅದ್ರ ಒಟ್ಟೊಟ್ಟಿಗೆ ನಾನು ಇದ್ರೊಳಗಡೆ ಕೋಕೋ ಹಾಕಿದ್ದೀನಿ. ನಿಮಗೆ ಕೋಕೋ ಗಿಡಗಳು ಕಾಣ್ಬೋದು, ನಾನು ತೋರಿಸ್ತೀನಿ ಈ ಕಡೆ ಮುಂದಕ್ಕೆ. ಆ, ಅದ್ರ ಜೊತೆಗೆ ಒಂದು ಮೂವತ್ತಾರು ಜೇನು ಪೆಟ್ಟಿಗೆಗಳಿದೆ, ಮತ್ತೆ ತೆಂಗು ನಾಟಿ ಮಾಡಿದ್ದೀನಿ. ಮತ್ತೆ ಆ ಕಡೆ ಗೆಣಸು, ವೈಟ್ ವೈಟ್ ಗೆಣಸು ನಮಗೆ ನೋಡಕ್ಕೆ ಫುಲ್ ಪಿಂಕ್ ತರ ಕಾಣುತ್ತೆ, ಮತ್ತೆ ಈ ಮಡಕೆ ತರ ಬರುತ್ತೆ ಇದ್ರ ಗೆಣಸು ಹಂಗಾಗುತ್ತೆ.
ಹ್ಞೂ
ಮತ್ತೆ ಇದನ್ನ ದನಿನ್ ಮೇವಾಗೂ ಉಪಯೋಗಿಸ್ಬೋದು.
ಹಾಂ ಹಾಂ ಓಕೆ
ಹಾ, ತುಂಬಾ ಚೆನ್ನಾಗಿ ತಿನ್ನುತ್ತೆ, ಒಳ್ಳೆ ದನಗಳು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತದೆ. ನೋಡಿ ಇಲ್ಲಿದೆ,
ಓಕೆ.
ಇದು ತುಂಬಾ ಸಿಗುತ್ತೆ ಇಲ್ಲಿಗ.
ಓಹೋ, ಏನು ಸರ್ ಇದು?
ಈ ಸಖತ್ ಸೈಜ್ ಬಂದಿದೆ ಇದು.
ಅದಕ್ಕಿಂತ ಇದೇ ಸೈಜ್ ಬಂದಿದೆಯಲ್ಲ ಸರ್.
ಹ್ಮ್ ಸರ್ ನಮಸ್ತೆ.
ಸರ್ ನಮಸ್ತೆ. ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ಲಕ್ಷ್ಮೀಶ್ ಅಂತ ಹೇಳಿ, ರಾಜಾಪುರ ಗ್ರಾಮ, ಶ್ರವಣಬೆಳಗೊಳ ಹೋಬಳಿ, ಹಾಸನ ಜಿಲ್ಲೆ, ಚನ್ನರಾಯಪಟ್ಟಣ ತಾಲೂಕು. ನಾನು ಸಮಗ್ರ ಕೃಷಿ ಮಾಡ್ಕೊತ ಬರ್ತಾ ಇದ್ದೀನಿ. ಇದು ನನ್ನ ಮನೆ. ಮನೆಯ ಮುಂದೆ ಕಡಿಮೆ ಜಾಗದಲ್ಲಿ ಹದಿನೇಳು ಕುಂಟೆ ಜಾಗದಲ್ಲಿ ಮನೆಯ ಅಕ್ಕಪ ಆಜುಬಾಜಿನಲ್ಲಿ ಒಂದು ಐವತ್ತು ಜಾತಿಯ ಹಣ್ಣಿನ ಗಿಡಗಳು, ಮತ್ತು ಕೋಕೋ, ತೆಂಗು, ಬಾಳೆ, ಅದ್ರ ಜೊತೆಗೆ ನಾನು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೊಲ ಸಾಕಾಣಿಕೆ, ಮತ್ತು ಕಾಂಪೋಸ್ಟ್ ಗೊಬ್ಬರ ತಯಾರಿಕೆ, ಹಂದಿ ಸಾಕಾಣಿಕೆ, ಅದ್ರ ಜೊತೆಗೆ ಅಜೋಲಾ, ಹೀಗೆ ಎಲ್ಲದನ್ನು ನಾನು ಇಲ್ಲಿ ಮಾಡ್ಕೊತಾ ಬರ್ತಾ ಇದ್ದೀನಿ. ಇದರಲ್ಲಿ ನನಗೆ ಸಾಕಷ್ಟು ಆದಾಯನೂ ಬರ್ತೈತೆ. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ.
ಬನ್ನಿ ಸರ್. ಹದಿನೇಳು ಗುಂಟೆ ಅಂದರೆ ನಿಮ್ಮ ಮನೆ ಮುಂದೆ ಇರೋ ಜಾಗ, ಮನೇನೂ ಸೇರಿ
ಹಾಂ, ಮನೆಯೂ ಸೇರಿ ಒಂದು ಇಪ್ಪತ್ತು ಗುಂಟೆ ಜಾಗ ಬರುತ್ತೆ.
ಒಂದು ಇಪ್ಪತ್ತು ಗುಂಟೆ.
ಹ್ಞೂ, ಒಂದು ಇಪ್ಪತ್ತು ಗುಂಟೆ ಜಾಗದಲ್ಲಿ ಇದೆಲ್ಲದನ್ನು ಆಲ್ಮೋಸ್ಟ್ ಮಾಡ್ಕೊತಾ ಬರ್ತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಪಪ್ಪಾಯ ಗಿಡ ಇದೆ, ದಾಳಿಂಬೆ ಗಿಡ ಇದೆ, ಈಗ ಅದ್ರ ಜೊತೆಗೆ ಜೇನು ಕೃಷಿ ಮಾಡಿದ್ದೀನಿ.
ಹ್ಞೂ ಓಕೆ ಸರ್. ಅಂದರೆ ಇದನ್ನ ನೋಡ್ಬೋದು, ಬಾಳೆ ತೋಟ ಥರ ಕಾಣಿಸುತ್ತೆ.
ಹಾಂ, ಬಾಳೆ, ಹಾಂ ಹಾಂ ಇಂಟರ್ಕ್ರಾಫ್ಟ್ ಇದೆ ಅದರಲ್ಲಿ.
ಅದ್ರ ಜೊತೆಗೆ ಇನ್ನೊಂದಷ್ಟು ಕ್ರಾಪ್ಗಳು ಹಾಕಿದ್ದೀರಾ. ಹೆಂಗೆ ಸರ್ ಬಾಳೆ ಮತ್ತು ಬೇರೆ ಬೇರೆ ಏನಿದೆ?
ಸರ್ ಬಾಳೆ ಹೆಂಗೆ ಅಂದರೆ, ಈಗ ಬಾಳೆ ಒಂದು ಹತ್ತಡಿ ಮತ್ತು ಆರು ಅಡಿಗೆ ಬಾಳೆ ಬಾಳೆ ನಾಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರ ಒಳಗಡೆ ನಾನು ಇದನ್ನ ಬಾಳೆ ಪ್ಲ್ಯಾನ್ ಮಾಡಿದ್ದು ಹೆಂಗೆ ಅಂದರೆ, ತೆಂಗು ತೆಂಗಿನ ಗಿಡಗಳನ್ನ ಏಳಿಸ್ಬೇಕನ್ನೋ ದೃಷ್ಟಿನಲ್ಲಿ ನಿಮಗೆ ತೆಂಗಿನ ಗಿಡಗಳಿಗೋಸ್ಕರ ನಾನು ಬಾಳೆ ನಾಟಿ ಮಾಡಿದೆ. ಇದರಲ್ಲಿ ತೆಂಗಿನ ಗಿಡಗಳು ಈಗ ನಾನು ಬಾಳೆ ಬರೋದ್ರೊಳಗೆ ತೆಂಗಿನ ಗಿಡಗಳು ಬರುತ್ತೆ.
ಹ್ಞೂ
ಈಗ ಅದ್ರ ಜೊತೆಗೆ ನಾನು ಸುತ್ತ ಒಂದು ಲೈನ್ ಅಡಿಕೆ ಗಿಡ ನಾಟಿ ಮಾಡಿದ್ದೀನಿ. ಎಲೆ ಎಂಬ ಹಾಕ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದ್ದೀನಿ.
ಓಕೆ.
ಎಲೆ ಎಂಬ ಹಾಕೋ ದೃಷ್ಟಿಯಿಂದ ಅಡಿಕೆ ಗಿಡಗಳು ನಾಟಿ ಮಾಡಿದ್ದೀನಿ.
ಹಾಂ ಹಾಂ
ಅದ್ರ ಜೊತೆಗೆ ಎರಡು ತೆಂಗುಗೆ ಮಧ್ಯದಲ್ಲಿ ಒಂದು ಲೈನ್ ಹಣ್ಣಿನ ಗಿಡಗಳನ್ನ ನಾಟಿ ಮಾಡಿದ್ದೀನಿ. ಮೂವತ್ತರಿಂದ ಮೂವತ್ತ್ಮೂರು ಅಡಿ ಅಂತರ ಬರುತ್ತೆ ಒಂದು ಒಂದು ತೆಂಗಿಂದ ಒಂದು ತೆಂಗಿಗೆ.
ಹಾಂ ಹಾಂ
ಅದರಲ್ಲಿ ಒಂದು ಹದಿನೈದರಿಂದ ಹದಿನಾರು ಅಡಿ ಅಂತರದಲ್ಲಿ ಒಂದು ತೆಂಗಿಂದ ಮಧ್ಯದಲ್ಲಿ ಹಣ್ಣಿನ ಗಿಡಗಳನ್ನ ನಾಟಿ ಮಾಡಿದ್ದೀನಿ.
ಓಕೆ.
ಹಾಂ, ಅದ್ರ ಜೊತೆಗೆ ಅದರ ಈ ಎರಡು ತೆಂಗಿನ ಗಿಡದ ಮಧ್ಯದಿಂದ ಅಡಿಕೆ ಗಿಡನೂ ಬರುತ್ತೆ. ಹೊರಗಡೆ ಒಂದು ರೌಂಡ್ ಮಾತ್ರ, ತೋಟದ ಸುತ್ತ ಮಾತ್ರ ಅಡಿಕೆ ಗಿಡಗಳನ್ನ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಮತ್ತು ಪಪ್ಪಾಯ ಇದೆ, ಮತ್ತು ನೀವು ನೋಡಿದಂಗೆ ಅದೇ ದಾಳಿಂಬೆ ಇದೆ, ಮತ್ತು ಆ ಕಡೆ ಸ್ವಲ್ಪ ಕಾಫಿ ಗಿಡಗಳನ್ನೂ ಹಾಕಿದ್ದೀನಿ.
ಹಾಂ ಸರ್.
ಮತ್ತು ಕೋಕೋ ನಾಟಿ ಮಾಡಿದ್ದೀನಿ, ಕೋಕೋ ಗಿಡಗಳು ಇದೆ.
ಹಾಂ ಸರ್. ಹಾಂ ಹಾಂ
ಮತ್ತು ಅದರಲ್ಲಿ ಜೇನು ಕೃಷಿ ಮಾಡ್ಕೊತ ಬಂದಿದ್ದೀನಿ ಅದ್ರ ಜೊತೆಗೆ. ಅದರಲ್ಲಿ
ಹ್ಞೂ
ಸರ್ ಜೇನು ನಾನು ಫಸ್ಟ್ ಮಾಡಿದ್ದು ಆರ್ಕಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನಾನು ಒಂದು ಐದು ಜೇನು ಪೆಟ್ಟಿಗೆಗಳನ್ನ ತೆಗೆದುಕೊಂಡೆ. ಅಲ್ಲಿ ಒಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಗೆ ಸಬ್ಸಿಡಿ ದರದಲ್ಲಿ ನನಗೆ ಐದು ಪೆಟ್ಟಿಗೆಗಳು ಸಿಕ್ತು. ಆ ಪೆಟ್ಟಿಗೆಗಳನ್ನ ತಗೊಬಂದು ನಾನು ನನ್ನ ತೋಟದಲ್ಲಿ ಇನ್ಸ್ಟಾಲ್ ಮಾಡಿ, ನಾನು ಸುಮ್ಮನೆ ಏನೋ ಈಗ ಪರಾಗಸ್ಪರ್ಶ ಆಗುತ್ತೆ, ಫಾಲಿನೇಷನ್ ಚೆನ್ನಾಗಾಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು ಅಂತ ಹೇಳಿ ತಂದಿಟ್ಟೆ. ನನಗೆ ಫಾಲಿನೇಷನ್ನು ತುಂಬ ಚೆನ್ನಾಗಾಯಿತು. ಮತ್ತು ಅದ್ರ ಜೊತೆಗೆ ನನಗೆ ಜೇನಿನಲ್ಲೂ ಒಳ್ಳೆ ಲಾಭ ಬರೋಕ್ಕೆ ಶುರುವಾಯಿತು. ನಾನಿವತ್ತು ಐದು ಪೆಟ್ಟಿಗೆನಲ್ಲಿ ಇವತ್ತು ಮೂವತ್ತಾರು ಪೆಟ್ಟಿಗೆಗಳು ನನ್ನ ತೋಟದಲ್ಲಿದೆ. ಅದರಲ್ಲಿ ನಾನು ಡಿವೈಡ್ ಮಾಡ್ಕೊಂಡು ಪೆಟ್ಟಿಗೆಗಳ ಪೆಟ್ಟಿಗೆಗಳು ಜಾಸ್ತಿ ಮಾಡಿಕೊಂಡು ಮೂವತ್ತಾರು ಪೆಟ್ಟಿಗೆಗಳನ್ನ ನನ್ನ ತೋಟದಲ್ಲಿ ಇಟ್ಕೊಂಡಿದ್ದೀನಿ ಇವಾಗ ಆಲ್ರೆಡಿ. ಅದ್ರ ಜೊತೆಗೆ ನನಗೆ ಜೇನಲ್ಲಿ ಒಳ್ಳೆ ಮಾರ್ಕೆಟಿಂಗ್ ಇದೆ. ಏಳ್ನೂರು ರೂಪಾಯಿ ಕೆ ಜಿ ಜೇನುತುಪ್ಪನ ನಾನು ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದೀನಿ.
ಓಕೆ.
ಅದರಲ್ಲೂ ನನ್ನ ಮನೆ ಹತ್ರನೇ ಬಂದು ಜೇನುತುಪ್ಪ ತಗೊಂಡು ಹೋಗ್ತಾರೆ. ನಾನು ಯಾವುದೇ ಅಂಗಡಿ ಹತ್ರ ಅಥವಾ ಇನ್ನೊಂದು ತೊಗೊಂಡೋಗಿ ಮಾರ್ಕೆಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ತುಂಬ ಬೇಡಿಕೆ ಇರೋದ್ರಿಂದ ಎಲ್ಲರೂ ಮನೆ ಹತ್ರನೇ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ಓಕೆ.
ಹಾಗಾಗಿ ಅದು ಒಂದು ಒಳ್ಳೆ ಉದ್ಯಮನೇ ಇರ ಅನ್ಬೋದು
ಅಂದರೆ ಐದರಿಂದ ಮೂವತ್ತಾರು ಆಗೋದಕ್ಕೆ ಎಷ್ಟು ವರ್ಷ ಬೇಕಾಯಿತು?
ಸರ್. ನಾನು ಎರಡು ವರ್ಷದಲ್ಲಿ ಐದರಿಂದ ಮೂವತ್ತಾರು ಪೆಟ್ಟಿಗೆನ ಡಿವೈಡ್ ಮಾಡಿ ಮಾಡಿದ್ದೀನಿ ಸರ್.
ಹಾಂ ಹಾಂ ಓಕೆ.
ಹಾಂ
ಅಂದರೆ ತರಬೇತಿ ಪಡ್ಕೊಂಡ್ರಿ ಹೋಗಿ ಸ್ಟಾರ್ಟಿಂಗು.
ಹಾಂ ನನಗೆ ಎರಡು ಕಡೆ ತರಬೇತಿನೂ ಪಡ್ಕೊಂಡಿದ್ದೀನಿ ಜೇನು ಕೃಷಿ ಬಗ್ಗೆ. ಜೇನು ಕೃಷಿ ಅಂತ ಅಲ್ಲ, ನಾನು ಆಲ್ಮೋಸ್ಟ್ ನಾನು ಈ ಕೃಷಿ ವಿಜ್ಞಾನ ಕೇಂದ್ರಗಳು ಅಥವಾ ಈ ವೆಟರ್ನರಿ ಕಾಲೇಜ್ಗಳು ಈ ಥರ ಎಲ್ಲೆಲ್ಲಿ ಟ್ರೈನಿಂಗ್ ಸೆಂಟರ್ಗಳು ಟ್ರೈನಿಂಗ್ ಮಾಡ್ತಾರೆ ಅಂತ ಎಲ್ಲ ಕಡೆನೂ ನನಗೆ ಅನುಕೂಲ ಆಗುವಂಥ ಟ್ರೈನಿಂಗ್ ಯಾವುದೇ ಸಿಕ್ಕಿದ್ರು ನಾನು ಬಿಡಲ್ಲ, ಟ್ರೈನಿಂಗ್ ಮಾಡ್ಕೊತ ಮಾಡ್ಕೊಳ್ಳೋಕೆ ಹೋಗ್ಲೇ ಹೋಗೇ ಹೋಗ್ತೀನಿ.
ಹ್ಞೂ ಹ್ಞೂ
ಇದು ಖಾಲಿ ಲ್ಯಾಂಡ್ ಇತ್ತು, ಇದರಲ್ಲಿ ಮೊದಲು ಭತ್ತ ಬೆಳೀತಾ ಇದ್ವಿ.
ಮಾಡ್ತಿದ್ರಿ. ಹಾಂ ಹಾಂ
ಅದನ್ನು ಸ್ಟಾಪ್ ಮಾಡಿ ಆಮೇಲೆ ನಾನು ಮನೆ ಪಕ್ಕ ಇರೋದ್ರಿಂದ ಇದಕ್ಕೆ ತೆಂಗು ಹಾಕ್ಕೊಂಡು ಇದರಲ್ಲಿ ಬೇರೆ ಇಂಟರ್ಕ್ರಾಫ್ಟ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ.
ಓಕೆ. ಹದಿನೇಳು ಗುಂಟೆಲಿ ಎಷ್ಟು ತೆಂಗಿದೆ ಸರ್?
ಹಾಂ, ಹದಿನೇಳು ಕುಂಟೆನಲ್ಲಿ ಇಪ್ಪತ್ತಾರು ತೆಂಗಿನ ಗಿಡ ಇದೆ. ಹ್ಞೂ ಅಡಿಕೆ ಒಂದು ನಲ್ವತ್ತು ಅಡಿಕೆ ಗಿಡ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ.
ಇಪ್ಪತ್ತಾರು ತೆಂಗಿನ ಗಿಡ. ಅಡಿಕೆ?
ಅದು ಬಾರ್ಡ್ರಿಗೆ ಮಾತ್ರ.
ಓಕೆ, ಅದು ಬಾರ್ಡ್ರಿಗೆ ಮಾತ್ರ. ಹಾಂ ಹಾಂ
ಒಂದು ಐವತ್ತು ಹಣ್ಣಿನ ಗಿಡ ಇದೆ ಇದರಲ್ಲಿ.
ಯಾವ್ಯಾವುದು?
ಬಟರ್ ಫ್ರೂಟ್ ಇದೆ, ಮ್ಯಾಂಗೋ ಇದೆ, ಸಪೋಟ ಇದೆ, ಚಿಲ್ಲಿ ಇದೆ, ಆಫ್ರಿಕಾಟ್ ಇದೆ, ಮತ್ತು ದಾಳಿಂಬೆ ಇದೆ, ಮತ್ತು ಇನ್ನೂ ಆಲ್ಮೋಸ್ಟ್ ಇದು ತುಂಬ ವೆರೈಟಿ ಹಣ್ಣಿನ ಗಿಡಗಳಿದೆ ಇದರಲ್ಲಿ.
ಹ್ಞೂ ಹ್ಞೂ
ಮೂಸುಂಬಿ, ನಿಂಬೆ, ಒಂದು ಐವತ್ತು ನಿಂಬೆ ಗಿಡಗಳು ಇದೆ ಇದರಲ್ಲಿ.
ಹಾಂ ಹಾಂ ಓಕೆ.
ಹಾಂ, ಕೇಳಿರ್ಬೇಕು, ಬೋರೆ ಹಣ್ಣು ಅಂತ ಹೇಳ್ತಾರೆ, ಊಟಿ ಆಪಲ್ ಅಂತಾರೆ.
ಹಾಂ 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 ಓಕೆ.
ಆ ಊಟಿ ಆಪಲ್ ಗಿಡ ಇದು ತುಂಬ ಹೆಲ್ತಿಗೆ ಒಳ್ಳೇದು, ತುಂಬ ಸಖತ್ ಕಾಯಿ ಬಿಡುತ್ತೆ, ಸ್ವಲ್ಪ ಮುಳ್ಳು ಬರುತ್ತೆ ಗಿಡದಲ್ಲಿ.
ಹ್ಞೂ ಹ್ಞೂ ಎಷ್ಟು ವರ್ಷದ್ದು ಇದು?
ಸರ್ ಇದು ಕರೆಕ್ಟಾಗಿ ಆರರಿಂದ ಏಳು ತಿಂಗಳಾಗಿದೆ ಅಷ್ಟೇ ಗಿಡ.
ಹಾಂ ಹಾಂ ಈಲ್ಡ್ ಬಿಟ್ಟಿತ್ತಾರೆ?
ಹಾಂ, ಬಿಟ್ಟಿತ್ತು, ಒಂದ್ಸಲ ಬಿಟ್ಟಿತ್ತು. ಅದು ಚಿಕ್ಕ ಚಿಕ್ಕದೇ ನನ್ನ ಮಕ್ಳುಗಳು ಕಿತ್ಕೊಂಡು ತಿನ್ಕೊಂಬಿಟ್ರು.
ಹಾಂ ಹಾಂ ಬೋರೆ ಹಣ್ಣು.
ಹಾಂ, ಬೋರೆ ಹಣ್ಣು.
ಓಕೆ.
ಮತ್ತು ನಿಮಗೆ ಕೋಕೋ ಕೋಕೋ ಅಂತ ಹೇಳಿದ್ನಲ್ವಾ, ಇದೇ ಕೋಕೋ ಚಾಕ್ಲೇಟ್ ಗಿಡ.
ಹ್ಞೂ ಹ್ಞೂ ಹೌದು.
ಹಾಂ, ಇದು ನಾಲ್ಕು ತಿಂಗಳು ಗಿಡ ಇದು.
ಓಕೆ.
ಹಾಂ,
ಅಂದರೆ ನೆರಳು ಸಾಕಾಗುತ್ತಾ?
ಆ ನೆರಳು, ಅದೇ ಬಾಳೆ ನೆರಳಿತ್ತಲ್ಲ ಹಂಗಾಗಿ ಬರ್ತಾ ಇದೆ.
ಹಾಂ ಹಾಂ
ಅದಾದ್ಮೇಲೆ ಅಷ್ಟು ತೆಂಗು ಹೇಳುತ್ತೆ, ತೆಂಗೆ ಎದ್ಮೇಲೆ ಸರಿಯಾಗುತ್ತೆ.
ಹ್ಞೂ ಹ್ಞೂ ಅಂದರೆ ಇದಕ್ಕೆ ಬಿಸಿಲು ಬೀಳ್ತಾಯಿದೆ.
ಹಾಂ, ಇದು ಇವಾಗ ಬಿಸಿಲು ಬೀಳ್ತಾ ಇದೆ.
ಹ್ಞೂ ಹ್ಞೂ
ಒಂದು ಎರಡು ವರ್ಷ ಆದಮೇಲೆ ಬಿಸಿಲು ಬಿದ್ದರೆ ಏನು ತೊಂದರೆ ಇಲ್ಲ.
ಓಕೆ.
ಎರಡು ವರ್ಷದವರೆಗೂ ಅದಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ನೆರಳು ಬೇಕು.
ಹ್ಞೂ ಹ್ಞೂ ಈಗ ನೆರಳು ಬೇಕದಕ್ಕೆ.
ಹಾಂ ಹಾಂ ಬೇಕು ಅದಕ್ಕೆ ನೆರಳು. ಇದು ಬಾಳೆ ಇದ್ದರೆ ಸರಿಯಾಗಿಬಿಡುತ್ತೆ.
ಈಗ ಇದೆದ್ರೆ ನೆರಳಾಗತ್ತೆ.
ಹಾಂ, ಸರಿಯಾಗುತ್ತೆ. ಹಾಂ, ಮತ್ತು ಅದ್ರ ಜೊತೆಗೆ ಅರ್ಶಿನ ಬೆಳೆದಿದ್ದೀನಿ, ಮನೆಗೆ ಬೇಕಾದಂಥದ್ದು ಅರ್ಶಿನ ಬೆಳ್ಕೋಬೇಕಂತೇಳಿ ಅರ್ಶಿನ ಮಾಡಿದ್ದೀನಿ.
ಹ್ಞೂ ಹ್ಞೂ ನೀವು ರಾಸಾಯನಿಕ ಹಾಕ್ತಿಲ್ಲ?
ಇಲ್ಲ, ನಂದು ಫರ್ಟಿಲೈಸರ್ಸ್ ಯಾವುದೂ ಇಲ್ಲ, ಯಾವುದೇ ಕೆಮಿಕಲ್ ಸ್ಪ್ರೇ ಇಲ್ಲ.
ಹ್ಞೂ
ನಾನು ಏನು ನನ್ನ ಕೊಟ್ಟಿಗೆನಲ್ಲಿ ವೇಸ್ಟ್ ಬರುತ್ತೆ, ಗಲೀಜು ಬರುತ್ತೆ, ಸ ಇದು ಸಗಣಿ ಮತ್ತು ಗಂಜಲ, ಮತ್ತು ನನ್ನ ಕೊಟ್ಟೆ ಹಂದಿ ಫಾರಮ್ ತೊಳೆದಿದ್ದು ನೀರು, ಅದೆಲ್ಲದನ್ನು ಅಲ್ಲೊಂದು ಟ್ಯಾಂಕ್ ಮಾಡ್ಕೊಂಡು ಅಲ್ಲಿ ಸ್ಟೋರ್ ಮಾಡಿಕೊಂಡು ಅದು ಫಿಲ್ಟರ್ ಮಾಡಿಕೊಂಡು ತಂದು ಅದನ್ನು ಪೈಪ್ಲೈನಲ್ಲೇ ಬ ತೋಟಕ್ಕೆ ಬರೋ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ Okay sir.
ಹಾಂ,
ಕೋಕೋ ಹಾಕಿದ್ದೀರಾ, ಅರಿಶಿನ ಹಾಕಿದ್ದೀರಾ, ಬಾಳೆ ಬಾಳೆ
ಬಾಳೆ ಮತ್ತು ಪಕ್ಕದಲ್ಲೇನೋ ಶುಂಠಿನೂ ಇದೆ, ಅದು ಕಿತ್ತಿಲ್ಲ.
ಹಾಂ
ನಾನು ಮನೆಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಳ್ಳೋಕೆ ಅಂತ ಹಾಕಿದ್ದೀನಿ.
ಓಕೆ.
ಆರ್ಗ್ಯಾನಿಕ್ ಆಗಿರೋದ್ರಿಂದ ಹಂಗೆ ಇಟ್ಕೊಂಡಿದ್ದೀನಿ ಅದನ್ನು.
ಹಾಂ ಹಾಂ ಎಷ್ಟು ವರ್ಷದ್ದು ಸರ್ ಇದು ಬಾಳೆ?
ಬಾಳೆ ಇದು ಎರಡನೇ ವರ್ಷದ್ದು.
ಎರಡನೇ ಕೋಳೆ.
ಹಾಂ, ಇದು ಎರಡನೇ ವರ್ಷದ್ದು.
ಹಾಂ ಹಾಂ ಓಕೆ.
ಹಾಂ
ಏನು ಆದಾಯ ಸಿಕ್ತು ನಿಮಗೆ ಮೊದಲನೇ ಸಲ?
ಸರ್, ಮೊದಲನೇ ಸಲ ನನಗೆ ನನ್ನ ಖರ್ಚು, ನಾನು ಮೊದಲನೇ ಸಲನೇ ಹೇಳ್ಬೇಕಂದ್ರೆ ಖರ್ಚು ಜಾಸ್ತಿ ಬರೋದು.
ಹಾಂ,
ಟ್ರಂಚಿಂಗು, ಸೊಸಿ, ನಾಟಿ ಮಾಡೋದೆಲ್ಲ ಖರ್ಚು ಜಾಸ್ತಿ ಬರುತ್ತೆ. ಅದೆಲ್ಲ ಕಳೆದು ಒಂದು ಇದೊಂದು ಹದಿನೇಳು ಕ್ವಿಂಟಲ್ನಲ್ಲಿ ಒಂದು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ನನಗೆ ಲಾಭ ಬಂದಿದೆ ಬರೀ ಬಾಳೆನಲ್ಲಿ.
ಬರೀ ಬಾಳೆಲಿ? ಹಾಂ ಹಾಂ
ಎರಡನೇ ಬೆಳೆ ಬೆಳೆನಲ್ಲಿ ನನಗೆ ಜಾಸ್ತಿ ಆದಾಯ ಬರುತ್ತೆ. ಏಕೆಂದರೆ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಲಾಭನೇ ಇರುತ್ತೆ.
ಹ್ಞೂ
ಏನಕ್ಕೆ ಅಂದರೆ ನಾನು ಆರ್ಗಾನಿಕ್ ಫಾರ್ಮ್ ಮಾಡಿರೋದ್ರಿಂದ ಫರ್ಟಿಲೈಸರ್ಸ್ ಯಾವುದು ಹಾಕಂಗಿಲ್ಲ, ಸ್ಪ್ರೇ ಕೊಡೋಂಗಿಲ್ಲ. ಹಾಗಾಗಿ ನನಗೆ ಎರಡನೇ ಬೆಳೆಗೆ ಲಾಭನೇ ಜಾಸ್ತಿ ಇರುತ್ತೆ.
ಅಲ್ಲ, ಇದು ಪಚ್ಚಬಾಳೆ ಅಲ್ವಾ?
ಹಾಂ, ಪಚ್ಚಬಾಳೆ
ಸ್ವಲ್ಪ ಮಾರ್ಕೆಟಲ್ಲಿ ಇದಕ್ಕೆ ಬೆಲೆ ಕಡಿಮೆ
ಇಲ್ಲ ಇದೆ ಅಂದರೆ ನಾವು ಬೇರೆದಕ್ಕೆ ಲೆಕ್ಕ ಹಾಕೊಂಡ್ರೆ ಇದೆ.
ಇದೆಯಾ?
ಇದು ಸ್ವಲ್ಪ ಲಾಸ್ಟ್ ಫೈನಲ್ ಬೆಳೆ ಗೊನೆಗಳು ಅಂದರೆ ಸಣ್ಣ ಇದೆ.
ಹಾಂ ಹಾಂ ಓಕೆ ಓಕೆ.
ನಿಮ್ಗೆ ಆ ಕಡೆ ನೋಡಿದ್ರೆ ದೊಡ್ಡ ಗೊನೆಗಳು ಸಿಗುತ್ತೆ. ಏಲಕ್ಕಿ ಬಾಳೆ ಅದು ಹನ್ನೆರಡು ಕೆ ಜಿ ಬಂದರೆ ಇವತ್ತಿನ ರೇಟು ಆರುನೂರರಿಂದ ಆರುನೂರ ಏಳ್ನೂರು ರೂಪಾಯಿಗೆ ಹೋಗ್ತಾ ಇದೆ ಒಂದು ಗೊನೆ.
ಹ್ಞೂ ಓಕೆ. ಹಾಂ
ಇದು ಮೂವತ್ತು ಕೆ ಜಿ ಬರುತ್ತೆ.
ಹಾಂ
ಫಸ್ಟು ಫಸ್ಟ್ ಈಲ್ಡ್ ಬಂದಾಗ ಮೂವತ್ತು, ಮೂವತ್ತೈದು, ನಲ್ವತ್ತು ಕೆ ಜಿವರೆಗೂ ಬರುತ್ತೆ. ಮೂವತ್ತು ಕೆ ಜಿ ಹಾಕೊಂಡ್ರು ಒಂದು ಗೊನೆ ಒಂದು ನಾನ್ನೂರು ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಸಿಗುತ್ತೆ. ಇವತ್ತು ನಾನ್ನೂರೈವತ್ತು ಐನೂರು ರೂಪಾಯಿವರೆಗೂ ಸಿಗುತ್ತೆ. ಇದನ್ನು ಇದನ್ನು ಏನು ಲಾಸ್ ಇಲ್ಲ, ಒಂದು ನೂರು ರೂಪಾಯಿ ಡಿಫ್ರೆನ್ಸಲ್ಲಿ ಸಿಗುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಓಕೆ ಸರ್.
ಹಾಂ, ಇದು ಗೆಣಸು, ವೈಟ್ ವೈಟ್ ಗೆಣಸು.
ಬೆಳ್ಳಿ ಗೆಣಸು, ವೈಟ್ ಗೆಣಸು.
ನಮಗೆ ನೋಡೋಕ್ಕೆ ಫುಲ್ ಪಿಂಕ್ ಥರ ಕಾಣುತ್ತೆ, ಮತ್ತೆ ಈ ಮಡಕೆ ಥರ ಬರುತ್ತೆ ಇದ್ರ ಗೆಣಸು.
ಹ್ಞೂ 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 ಓಕೆ.
ಇದು ಹೆಲ್ದಿಗೆ ತುಂಬ ಒಳ್ಳೆಯದು.
ಅಲ್ಲ, ಈ ಗೆಣಸು ಸಿಗುತ್ತೆ, ಈ ಕಡೆ ಮಲ್ಚಿಂಗು ಆಗುತ್ತೆ.
ಹಾಂ, ಮಲ್ಚಿಂಗ್ ಆಗುತ್ತೆ, ಮತ್ತೆ ಇದನ್ನ ದನಿನ ಮೇವಾಗೂ ಉಪಯೋಗಿಸ್ಬೋದು.
ಹ್ಞೂ ಹಾಂ ಹಾಂ ಓಕೆ
ಹಾಂ, ತುಂಬ ಚೆನ್ನಾಗಿ ತಿನ್ನುತ್ತೆ, ಒಳ್ಳೆ ದನಗಳು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತದೆ. ಇದು ಇದು ಗೆಣಸು ಬಳ್ಳಿನ ಹಾಕಿದ್ರೆ.
ಓಕೆ. ಇದು ಯಾವುದಿದು ಗೆಣಸು?
ಹಾಂ, ಬಿಳಿ ಗೆಣಸಂತೆ ಇದು.
ಬಿಳಿ ಗೆಣಸು.
ಹಾಂ, ಇದು ಯಾರೋ ಕೇರಳದವ್ರ ಹತ್ರ ತಗೊಂಬಂದಿದ್ದು ನಾನು. ಇದು ಇದು ಇದೆ, ಇದು ಏನಿಲ್ಲ, ಒಂದು ಒಂದು ಅಡಿಯಷ್ಟು ಏನೋ ಒಂದು ಬಳ್ಳಿ ತಗೊಂಬಂದಿದ್ದೆ ನಾನಲ್ಲಿ ಹೋದ ವರ್ಷ.
ಎಷ್ಟು ಹಾಕಿದ್ದೀರಾ ನೀವು ಇಲ್ಲಿ ಗೆಡ್ಡೆನ? ಹ್ಞೂ ಹ್ಞೂ
ಅದನ್ನ ತಗೊಬಂದು ಇಲ್ಲಿ ಒಂದ್ಸಲ ನಾಟಿ ಮಾಡಿದೆ, ಅದು ಸ್ವಲ್ಪ ಹಬ್ಕೊಂತು, ಅದನ್ನೇ ಕಟ್ ಮಾಡಿ ನಾಟಿ ಮಾಡಿದೆ, ಅದು ತುಂಬ ಆಗಿದೆ ಇವಾಗ.
ಓಕೆ.
ಹಾಂ,
ಅಂದರೆ ಇದು ಹಾಕಿದ್ರೆ ಇದು ಗಿಡಕ್ಕೆ ಸುತ್ಕೊಳ್ಳಲ್ವಾ?
ಇಲ್ಲ, ಇದು ಮೇಲ್ಗಡೆ ಬರಲ್ಲ, ಭೂಮಿನೆಲ್ಲ ಅಂಟ್ಕೊಂತ ಹೋಗುತ್ತೆ.
ಬರಲ್ಲ. ಹಾಂ,
ಇದು ಹೆಂಗೆ ಅಂದ್ರೆ ತೋಟ, ಈಗ ನಾವು ತೋಟಗಾರಿಕೆ ಬೆಳೆಗಳನ್ನ ಯಾವ ಬೆಳಿತೀವಿ ಅಂಥದಕ್ಕೆ ಇದನ್ನ ಹಾಕೊಂಡ್ರೆ ಇದು ಮಲ್ಚಿಂಗಿಗೆ ತುಂಬಾ ಚೆನ್ನಾಗಿರುತ್ತೆ.
ಹೌದು,
ತೋಟ ಶೀತಾಂಶನ ಹಿಡ್ದಿಟ್ಕೊಳ್ಳುತ್ತೆ ಇದು.
ಕರೆಕ್ಟು.
ಹಾ, ಶೀತ ಆರಲ್ಲ ತೋಟ.
ಚೆನ್ನಾಗಿದೆ ಸರ್ ಇದು ಬಳ್ಳಿ.
ಹಾ, ತುಂಬಾ ಚೆನ್ನಾಗಿ ಬರುತ್ತೆ.
ಅಲ್ಲ, ಇದು ಯಾವ ಗಿಡಕ್ಕೂ ಡ್ಯಾಮೇಜ್ ಮಾಡಲ್ಲ,
ಹಾ, ಬೇರೆ ಡ್ಯಾಮೇಜ್ ಮಾಡಲ್ಲ, ಬೇರೆ ಕಳೆ ಬೆಳೆಯಕ್ ಬಿಡಲ್ಲ.
ಕಳೆ ಬೆಳೆಯೋಕೆ ಬಿಡಲ್ಲ, ತೇವಾಂಶ ಹಿಡ್ದಿರುತ್ತೆ.
ಹಾ ಹಾ, ತುಂಬಾ ಚೆನ್ನಾಗಿರುತ್ತೆ, ಶೀತಾಂಶ ಚೆನ್ನಾಗಿರುತ್ತೆ.
ಹ್ಞೂ ಎಷ್ಟು ದಿನ ಆಗಿತ್ತು ನೀವು ನೀರು ಕೊಟ್ಟು?
ಇಲ್ಲಿ ನೋಡಿ.
ಓಹ್, ಹಾರ್ವೆಸ್ಟ್ ಮಾಡ್ಬಿಟ್ರಲ್ಲ ಸರ್.
ಹಾ, ಇದೆ ಅದಲ್ಲ, ಇನ್ನೂ ತುಂಬಾ ದಪ್ಪದಿದೆ.
ಹ್ಞೂ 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 ಇದೆಲ್ಲ ಹಾರ್ವೆಸ್ಟ್ ಮಾಡಿದ್ರೆ ಹೇಳ್ಬಿಟ್ಟು ಮಾಡ್ಬೇಕು ತಾನೇ?
ನಿಮ್ಗೆ ಹಾರ್ವೆಸ್ಟ್ ಮಾಡೇ ತೋರಿಸ್ತೀನಿ ಅದನ್ನ ಸಪ್ರೇಟ್ ಆಗಿ.
ಒಂದು ನಿಮಿಷ ಇರಿ.
ನೋಡಿ ಇಲ್ಲಿದೆ
ಹಾಂ ಹಾಂ ಓಕೆ.
ಸಂತೆ
ಹ್ಞೂ ಓಕೆ.
ದಪ್ಪದ ಯಾವ್ದಾದ್ರು ಹಿಡ್ತೀನಿ ತಡ್ರಿ. ಮೊನ್ನೆ ಇವು ಉಷ್ಟಿಷ್ಟು ಗಾತ್ರ ಇದ್ದು.
ಹ್ಞೂ ಹ್ಞೂ ಸಂಕ್ರಾಂತಿಗೆಲ್ಲ ಬಳಸ್ತಾರೆ ಇದನ್ನ?
ಹಾ, ಸಂಕ್ರಾಂತಿ ಬಳಸ್ತಾರೆ.
ಹಾಂ ಹಾಂ
ಸಂಕ್ರಾಂತಿ ಟೈಮಲ್ಲಿ ಒಳ್ಳೆ ಡಿಮ್ಯಾಂಡ್ ಇದಕ್ಕೆ.
ಓಕೆ. ನೋಡಿ ಸರ್, ಎಷ್ಟೊಂದು ಮಣ್ಣು ಚೆನ್ನಾಗಿದೆ
ನೋಡಿ ಇಲ್ಲಿ,
ಅಲ್ಲ, ಇದೆಷ್ಟು ರಕ್ಷಣೆ ಮಾಡಿದ್ದೆ ಅಂತ ಅರ್ಥ ಮಾಡ್ಕೋಬೇಕಿಲ್ಲ.
ಹಾ, ಶೀತಾಂಶ ಹೆಂಗಿರುತ್ತೆ ಅಂತ
ಹಾಂ ಹಾಂ
ನೋಡಿ. ಇಲ್ಲಿ ಎಲ್ಲ ಕಿತ್ತವ್ರು ಮೊನ್ನೆ. ಹ್ಮ್, ಸಣ್ಣ ಇಲ್ಲಿ ನೋಡಿ, ಕಾಲ್ಗೆ ಸಿಕ್ತದೆ. ಅದೇ ಎಲ್ಲ ಸಣ್ಣದಿದೇನು ಇದು.
ಈ ಇಲಿಗೆ ಅಲ್ಲ, ಈ ತೆಂಗಿನ ತೋಟದಲ್ಲಿ ಹಾಕಿದ್ರೆ ಇಲಿಗೆಲ್ಲ ಒಳ್ಳೆ ಫುಡ್ ಆಗುತ್ತೆ ಇದು.
ಓ, ಇದು ಕೆಟ್ಟೋಗಿದೆ. ಹಾಂ,
ಕೆಳಗಡೆನೆ, ಮೇಲ್ಗಡೆ ಅದು ಹೋಗೋದೇ ಇಲ್ಲ.
ತುಂಬ ಸರ್. ಆಮೇಲೆ ಇಲ್ಲಿಗೊಂದು ಒಳ್ಳೆ ಫುಡ್ಡು ಒಂದು ಹೆಂಗೆ ಅಂದರೆ ಗೆಣಸು ಹಾಕೋದ್ರಿಂದ ಒಂದು ಮಲ್ಚಿಂಗ್ ಆಗುತ್ತೆ, ಇನ್ನೊಂದು ಈ ಅಂಬನ್ನ ದನಿನ ಮೇವಾಗಿ ಉಪಯೋಗಿಸ್ಬೋದು ಎರಡನೇದು.
ಹ್ಞೂ ಹ್ಞೂ ಹೌದು. ಹ್ಞೂ
ಅದಾದಮೇಲೆ ಈ ಇಲಿ ಇದೆಯಲ್ಲ, ಇಲಿ ಇದನ್ನ ಗೆಣಸು ತಿನ್ನಕ್ಕೆ ಬರುತ್ತೆ.
ಹೌದು. ಹಾಂ
ಗೆಣಸು ತಿನ್ನಕ್ಕೆ ಬಂದಾಗ ಬಿಲಗಳು ತೋಡುತ್ತೆ.
ಹೌದು.
ನಾವು ಏನು ಆರ್ಗ ಆರ್ಗ್ಯಾನಿಕ್ ಫಾರ್ಮು ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೋಗ್ತೀವಿ, ಉಳುಮೆ ಮಾಡುತ್ತೆ.
ಹ್ಞೂ ಸತ್ಯ. ಹೌದು.
ನಾವು ಹೆಂಗೆ ಎರೆಹುಳು ಭೂಮಿನ ಕೊರೆದು ಉಳುಮೆ ಮಾಡುತ್ತೆ, ಅದೇ ಥರ ಇಲಿನೂ ಉಳುಮೆ ಮಾಡುತ್ತೆ.
ಹ್ಞೂ ಹೌದು,
ಅದಕ್ಕೆ ಇದನ್ನೆಲ್ಲ ಹಾಕ್ಬೇಕು, ತೋಟ ಚೆನ್ನಾಗಿ ಲೂಸ್ ಆಗುತ್ತೆ.
ಇನ್ನು ಈ ಗೆಣಸು ಸರ್ವೇ ಸಾಮಾನ್ಯ ಎಲ್ಲರೂ ಹಾಕ್ತಾರೆ. ಮಟ್ಟಕ್ಕೆ ಬತ್ತಾ?
ಆಮೇಲೆ ಗಿಡದ ಮೇಲೆ ಹಬ್ಬಲ್ಲ, ಇದನ್ನು ಗಿಡದ ಮೇಲೆ ಹೋಗಲ್ಲ, ಅದನ್ನು ಗಿಡದ ಮೇಲೆ ಹೋಗಲ್ಲ.
ಹಾಂ, ಹ್ಞೂ ಓಕೆ.
ಇದು ತುಂಬ ಸಿಗುತ್ತೆ ಇಲ್ಲಿಗ.
ಓಹೋ, ಏನು ಸರ್ ಇದು?
ಈ ಸಖತ್ ಸೈಜ್ ಬಂದಿದೆ ಇದು.
ಅದಕ್ಕಿಂತ ಇದೇ ಸೈಜ್ ಬಂದಿದೆಯಲ್ಲ ಸರ್.
ಹ್ಞೂ
ಹ್ಞೂ
ಸರ್, ಇದು ಭೂಮಿ ಎಲ್ಲಿ ಲೂಸು ಸಿಗುತ್ತೆ ಅಲ್ಲೆಲ್ಲ ಬಿಟ್ಕೊಂತ ಹೋಗುತ್ತೆ.
ಹ್ಞೂ ಹೌದು.
ಹ್ಞೂ ನೋಡಿ,
ಏ ಬೇಜಾನು ಇಟ್ಕೊಳ್ಳಿ. ಏನು ಸರ್ ಇದು ಗೆಣಸು?
ಒಳ್ಳೆ ಸೈಜ್ ಬಂದಿದೆ.
ಹಾಂ ಹಾಂ
ಒಳ್ಳೆ ಭೂಮಿ ಲೂಜು, ಮೃದು ಮೃದು ಭೂಮಿ ಸಿಕ್ಕಿದ್ರೆ ಇದು ಬೇಕಾದ್ರೆ ಐದೈದು ಕೆ ಜಿ ಬರೋ ಬಂದರೂ ಬರ್ಬೋದು ಒಂದೊಂದು ಗೆಡ್ಡೆ, ಅಷ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹೌದೌದು ಬರುತ್ತೆ.
ನಮಗೆ ಅಲ್ಲಿ ಸಿಗ್ನಿಲ್ಲ ಮೊನ್ನೆ ಕಿತ್ತು ಅದನ್ನು, ಅದರಲ್ಲಿ ಹೆಚ್ಚು ಕಮ್ಮಿ ಐದರಿಂದ ಆರು ಕೆ ಜಿ ಬರುವಷ್ಟು ಗೆಡ್ಡೆ ಇತ್ತು ಅದರಲ್ಲಿ, ದಪ್ಪ ದಪ್ಪದು.
ಹಾಂ ಹಾಂ ಓಕೆ.
ಇವತ್ತು ತುಂಬ ಸಣ್ಣದಿದೆ ಅಲ್ಲಿ.
ಬಿಟ್ಬಿಡ್ತೀರಲ್ಲ ನೀವೇನು ಗೆಡ್ಡೆ ಕೀಳಕ್ಕೆ ಹೋಗಲ್ಲ ಜಾಸ್ತಿ?
ಇಲ್ಲ, ಕೀಳ್ತೀನಿ ಕೀಳ್ತೀನಿ ನಾನು.
ಹಾಂ
ಇಲ್ಲಿ ಯಾರಾದರೂ ಕೇಳಿದ್ರಿಗೆ ಅಂಥವ್ರಿಗೆ ಕಿತ್ಕೊಡ್ತೀನಿ, ಮನೆ ಬೇಕಾದ್ರೂ ಉಪಯೋಗಿಸ್ಕೊತೀನಿ ಅಷ್ಟೇ.
ಹಾಂ ಹಾಂ ಕಿತ್ತೇನು ಮಾರಾಟ ಮಾಡ್ತೀರಾ?
ಇಲ್ಲ, ಮಾರಾಟಕ್ಕೇನು ಆಗ್ತಾಯಿಲ್ಲ ಅದು.
ಮಾರಾಟ ಇಲ್ಲ.
ಹ್ಞೂ
ಅಕಸ್ಮಾತ್ ಇದನ್ನೇ ನಾಲ್ಕೈದು ಪೀಸ್ ಮಾಡಿ ಹಾಕ್ಬೋದು ಭೂಮಿಗೆ.
ಖಂಡಿತ ಹಾಕ್ಬೋದು. ಇದು ಸೇಮ್ ಆಲೂಗೆಡ್ಡೆ ಥರನೇ ಬರುತ್ತೆ.
ಹಾಂ ಓಕೆ.
ಹಾಂ,
ಕೇಳಿದವರು ಕೊಡ್ತೀರಾ?
ಕೇಳಿದವ್ರಿಗೆ ಕೊಡ್ತೀನಿ.
ತಗೋಗಿ ಅವ್ರ ಭೂಮಿಗೆ ಹಾಕೋಬೋದು.
ಹಾಂ, ಹಾಕೋಬೋದು, ತಿನ್ನೋರು ತೊಗೊಂಡು ಹೋಗ್ಬೋದು ಹಾಗೆ.
ಹ್ಞೂ ಹ್ಞೂ ಅಲ್ಲ, ಸಂಕ್ರಾಂತಿ ಟೈಮಲ್ಲಿ ಮಾರಾಟ ಮಾಡಲ್ವಾ?
ಅಂದರೆ ನಾನು ಈ ಜಾಸ್ತಿ ಪ್ರಮಾಣದಲ್ಲಿ ಹಾಕಿಲ್ಲ ಇದನ್ನ. ಅಂಬ ನಾನು ತರ್ಸಿ ಹಾಕಿದ್ದು ಏನಕ್ಕೆ ಅಂದರೆ, ಅದಕ್ಕೆಲ್ಲ ಒಂದು ಕಡೆಯಿಂದ ಹಾಕ್ಬೇಕಂತ ನಾಟಿ ಮಾಡಿಸ್ಬೇಕಂತ ಹೇಳಿ ತರ್ಸಿ ಹಾಕ್ತಿದ್ದೆ.
ಹಾಂ ಹಾಂ
ಇವಾಗ ಇದನ್ನು ಕಿತ್ತು ಎಲ್ಲ ಕಡೆ ನಾಟಿ ಮಾಡಿಸ್ತೀನಿ ಈಗ ತೋಟಕ್ಕೆ, ಆ ಉದ್ದೇಶದಿಂದ.
ಓ, ಬೆಸ್ಟ್ ಐಡಿಯಾ.
ಹಾಂ ನೋಡಿ, ನಂದು ಕರೆಕ್ಟಾಗಿ ಐದು ತಿಂಗಳಾಗಿದೆ ತೆಂಗಿನ ಗಿಡ ನಾಟಿ ಮಾಡಿ. ಬಾಳೆ ಒಳಗಡೆ ನಾಟಿ ಮಾಡಿ ಆರ್ಗ್ಯಾನಿಕ್ ಫಾರ್ಮ್ ಮಾಡ್ರಿ ಅಂದರೆ ಎಷ್ಟು ದೊಡ್ಡದಾಗಿದೆ ಅದು. ಹೆಂಗೆ ಚಿಕ್ಕದು ಇಷ್ಟುದ್ದ ಮೊಳಕೆ ಸಸಿಗಳು ನಾಟಿ ಮಾಡಿದ್ದು ನಾನು.
ಹ್ಞೂ ಹ್ಞೂ
ಮೊಳಕೆ ಸಸಿಗಳು ನಾಲ್ಕರಿಂದ ಐದು ತಿಂಗಳಿಗೆ ಈ ಲೆವೆಲಿಗೆ ಬಂದಿದೆ. ಹಾಂ, ಬಾಳೆ ಇರೋದ್ರಿಂದ ಬಾಳೆಗೆ ನಾನು ಫರ್ಟಿಲೈಸರ್ಸ್ ಹಾಕಲ್ಲ, ಆರ್ಗ್ಯಾನಿಕ್ ಫಾರ್ಮ್ ಮಾಡಿರೋದ್ರಿಂದ ಈ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಬೀಳುತ್ತೆ ಇದಕ್ಕೆ.
ಓಕೆ, ಅಂದರೆ ಬಾಳೆ ಇರೋದ್ರಿಂದ ಚೆನ್ನಾಗಿ ಬಂದಿದೆ. ಹ್ಞೂ
ಆ ದೃಷ್ಟಿಯಿಂದ ಆ ಲೆವೆಲ್ ಬಂದಿದೆ.
ಓಕೆ. ಈಗ ಹಂದಿಗಳ ರಕ್ಷಣೆಗೆ ಏನು ಮಾಡ್ತೀರಾ?
ಹಾಂ
ಹಂದಿಗಳಿಂದ ಹೆಂಗೆ ರಕ್ಷಣೆ ಮಾಡ್ತೀರಾ ಇದನ್ನು?
ಸರ್, ಇಲ್ಲಿ ನಮ್ಮಲ್ಲಿ ಹಂದಿ ಪ್ರಾಬ್ಲಮ್ ಏನಿಲ್ಲ, ಹಂಗಾಗಿ ಅದೇನು ನನಗೆ ಸರಿಯಾಗಿ ಗೊತ್ತಿಲ್ಲ.
ಹಾಂ
ಇಲ್ಲಿ ಹಂದಿಗಳ್ದೇನು ನಮಗೆ ಕಾಟ ಇಲ್ಲ ನಮ್ಮ ಏರಿಯಾ.
ಓಕೆ. ಅದು ಬಿಟ್ಟರೆ ಇಲ್ಲೊಂದು ದುಂಬಿ ಕೊರೆಯೋ ರೋಗ ಬರುತ್ತೆ, ದುಂಬಿ ಕೊರೆಯುತ್ತೆ.
ಹಾಂ ಹಾಂ ಅದಕ್ಕೆಲ್ಲ ನನಗೆ ಸೈಂಟಿಸ್ಟ್ಗಳು ಸಜೆಸ್ಟ್ ಮಾಡ್ತಾರೆ.
ಹಾಂ,
ಈ ನಿರಂತರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ನನಗೆ ಹಾಸನ್ ಕೆ ವಿ ಕೆನವರು, ಹಂಗಾಗಿ ನನಗೆ ತೊಂದರೆ ಇಲ್ಲ ಅದಕ್ಕೆಲ್ಲ.
ಏನು ಹೇಳಿದ್ದಾರೆ ಅದಕ್ಕೆ ಮೆಡಿಸನ್?
ಅದು ಈಗ ಸದ್ಯಕ್ಕೆ ನಂದು ಯಾವುದೋ ಆ ಥರ ಪ್ರಾಬ್ಲಮ್ ಬಂದಿಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ಇದು ಇಲ್ಲೊಂದು ಹುಳು ಬರುತ್ತೆ, ಸುಳಿ ಕೊರೆದು ಬಿಡುತ್ತೆ.
ಇದೆಯಾ? ಅದೇ ಅದು ಒಂದು ಹುಳು ಬರುತ್ತೆ ಕೊರಿಯೋದು. ಹ್ಞೂ ಬರುತ್ತೆ. ಹಾಂ, ಅದಕ್ಕೆಲ್ಲ ಮೆಡಿಸನ್ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೊಂದು ಕೆಮಿಕಲ್ ನನ್ನ ಹತ್ರ ಅಲ್ಲೇ ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಅವರು. ನಿಮ್ದು ಯಾವ್ದಾರು ಆ ಥರ ಇದ್ದರೆ, ಮತ್ತು ತೆಂಗಿನ ಮರ ರಸ ಸೋರೋದಕ್ಕೆ, ಈ ಕೊರಿಯೋದಕ್ಕೆ, ಮತ್ತು ಗರಿಗಳೆಲ್ಲ ಕತ್ತರಿಸ್ದಂಗೆ ಆಗುತ್ತೆ ಕತ್ರಿಲಿ, ಆ ಥರ ಅದಕ್ಕೆಲ್ಲ ಕೆಲವೊಂದು ಮೆಡಿಸನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅದು ರಾಸಾಯನಿಕ.
ಹಾಂ, ರಾಸಾಯನಿಕ.
ಅದು ಬಿಟ್ಟು ನೈಸರ್ಗಿಕವಾಗಿ
ನೈಸರ್ಗಿಕವಾಗಿ ಸೈಂಟಿಸ್ಟ್ಗಳು ಯಾವುದು ಹೇಳಲ್ಲ ಹೇಳಲ್ಲ.
ಹೇಳಲ್ಲ. ಹಂಗಾಗಿ ನೀವು ಸೈಂಟಿಸ್ಟ್ಗಳನ್ನ ಜಾಸ್ತಿ ಮೊರೆ ಹೋಗಬಾರ್ದು.
ಅದೇ ಅಂದರೆ ಕೆಲವೊಂದನ್ನು ಹೋಗ್ಬೇಕಾಗುತ್ತೆ.
ಯಾಕಂದರೆ ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಿರೋದ್ರಿಂದ.
ಅಂದರೆ ಏನಾಗುತ್ತೆ ಅಂದರೆ ಈ ಇದು ಈ ಥರ ದುಂಬಿಗಳು ಬರುತ್ತಲ್ಲ, ಇದಕ್ಕೆ ನಾವು ಸ್ವಲ್ಪ ಕೆಮಿಕಲ್ ಹೋಗ್ಬೇಕಾಗುತ್ತೆ.
ಹಾಂ ಹ್ಞೂ ಹ್ಞೂ
ಅಂದರೆ ನಾನು ಯಾವ್ದಕ್ಕೂ ನೀವು ಟ್ರೈ ಮಾಡಿಲ್ಲ, ಅಂದರೆ ಅವ್ರು ಸಜೆಸ್ಟ್ ಮಾಡ್ತಾ ಇದ್ದಾರೆ ಈ ಥರ ಅಷ್ಟೇ.
ಹಾಂ ಅಲ್ಲ, ಇಲ್ಲಿ ಒಂದಷ್ಟು ಜನ ಹೇಳೋದು ಮರಳು ಹಾಕ್ಬಿಟ್ರೆ ಆ ದುಂಬಿ ತಿನ್ನಲ್ಲ ಅಂತ.
ಹಾಂ, ಮರಳು ಹಾಕಿದ್ರೆ ಇರ್ಬೋದು ಕೆಲವರು.
ಮರಳು ಹಾಕಿದ್ರೆ ನೀವೇನು ಮಾಡಿ ಅಂದರೆ ಬರೀ ಮರಳು ಹಾಕ್ಬೇಡಿ.
ಹಾಂ, ಉಪ್ಪು ಹಾಕ್ಬೋದು, ಉಪ್ಪು ಹಾಕ್ಬೋದು.
ಆ ಮರಳಿಗೆ ಏನೋ ಒಂದು ಕೈ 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 ಪದಾರ್ಥ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮರಳು ಹಾಕಿದ್ರೆ ತಿನ್ನಲ್ಲ ದುಂಬಿ.
ಹಾಂ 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 ಹಾಂ.
ಆ ಥರ ಮಾಡಿ.
ಅದೇ ಅದು ನೇಪಿಯರು, ಅದು ನಾನು ಹಾಕ್ಬೇಕಂತ ಹಾಕಿರಲಿಲ್ಲ.
ನೇಪಿಯರಾ?
ಅದು ಮೊದಲು ನೇಪಿಯರ್ ಇತ್ತು ಇದರಲ್ಲಿ, ಅದನ್ನು ಫುಲ್ ರೋಟ್ ರೋಡ್ಸಿ ಕಿತ್ತಾಕಿ ನಾನು ಬಾಳೆ ನಾಟಿ ಮಾಡಿಸ್ದೆ ಟ್ರಂಚ್ ಹೊಡೆದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಅದು ಕೆಲವೊಂದು ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿದ್ದು ಅದೇ ಬೆಳ್ಕೊಂಡಿದೆ, ಅದಕ್ಕೆ ದನಿಗೆ ಮೇವಾಗ್ತಾ ಇದೆ ಅಷ್ಟೇ. ಹಂಗಾಗಿ ಅದು ಬಿಟ್ಕೊಂಡಿದ್ದೀನಿ, ಅದನ್ನು ತೆಗ್ದಿಲ್ಲ.
ಹೌದು ಹೌದು. ಹಾಂ ಹಾಂ ಅದಿರೋದ್ರಿಂದ ಏನೋ ಸಮಸ್ಯೆ ಆಗ್ತಲ್ವ ನಿಮಗೆ?
ಏನು ಸಮಸ್ಯೆ ಏನಿಲ್ಲ ನನಗೆ. ನೋಡಿ ಈಗ ನಾ ಐದು ಆರು ತಿಂಗಳು ಕೋಕೋ ಗಿಡ ಯಾವ ಲೆವೆಲಿಗೆ ಬಂದಿದೆ.
ಹ್ಞೂ
ನಂದು ಹೆಚ್ಚು ಕಮ್ಮಿ ಹದಿನೆಂಟು ಹತ್ತೊಂಬತ್ತು ತಿಂಗಳಿಗೆ ಫಸಲೇ ಬಂದುಬಿಡುತ್ತೆ ಅದು, ಆ ಲೆವೆಲ್ಗಿದೆ ಅದು ಕೋಕೋ.
ಓಕೆ. ಹಾಂ ಸರ್.
ಹಾಂ ನೋಡಿ ಬಾಳೆ ಮಧ್ಯದಲ್ಲಿ ಹಣ್ಣಿನ ಗಿಡಗಳು, ಅದ್ರ ಜೊತೆಗೆ ಸ್ವಲ್ಪ ಖಾಲಿ ಜಾಗಕ್ಕೆ ಜೋಳದ ಕಡ್ಡಿನೂ ಹಾಕಿದ್ದೀನಿ, ಅಲಸಂದೆ ಹಾಕಿದ್ದೀನಿ.
ಹ್ಞೂ
ಹಾಗೆ
ಓಕೆ.
ಸುಮ್ಮನೆ ಯಾವುದನ್ನು ಖಾಲಿ ಬಿಡಬಾರ್ದು.
ಕರವಂದ ಗಿಡನೂ ಹಾಕಿದ್ದೀರಾ?
ಹಾಂ, ನಿಂಬೆ ಇದಿದೆ, ಯಾವುದೋ ಸಿ ಮೋಸಂಬಿ ಇದೆ, ಕಿತ್ತಲೆ ಇದೆ, ಮತ್ತು ಆ ಕಡೆ ಇದು ಇದು ಲವಂಗ ಚಕ್ಕೆ ಚಕ್ಕೆ ಗಿಡ ಇದೆ.
ಹ್ಞೂ ಓಕೆ. ಎಷ್ಟು ಬಾಳೆ ಕುಂತಿದೆ ಸರ್ ಇಲ್ಲಿ?
ಇದ್ರಲ್ಲ ಒಂದು ಇನ್ನೂರ ನಲ್ವತ್ತು ಬುಡ ಇದೆ ಸರ್ ಇದರಲ್ಲಿ.
ಹಾಂ, ಇನ್ನೂರ ನಲ್ವತ್ತು.
ಹಾಂ
ಒಂದೇ ಸಲ ಸಿಗಲ್ಲ, ಒಂದು ಎರಡು ತಿಂಗಳು ಮೂರು ತಿಂಗಳು ಸಿಗುತ್ತಾ?
ಹಾಂ ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಸಿಗುತ್ತೆ.
ಹಾಂ ಹಾಂ
ಹಾಂ, ಈಗಾಗಲೇ ಆಲ್ಮೋಸ್ಟು ಒಂದು ಸೆವೆಂಟಿ ಪರ್ಸೆಂಟ್ ಕಟಿಂಗ್ ಮುಗ್ದೋಗಿದೆ ಇದು, ಇನ್ನೊಂದು ತರ್ಟಿ ಪರ್ಸೆಂಟ್ ಇದೆ ಅಷ್ಟೇ
ಹಾಂ ಸರ್. ಓಕೆ. ನೀರೆಲ್ಲ ಹೆಂಗೆ ಕೊಡ್ತೀರಾ ಸರ್?
ಸರ್. ನೀರು ನಾನು ಡ್ರಿಪ್ ಮಾಡಿದ್ದೆ, ಡ್ರಿಪ್ದು ಸ್ವಲ್ಪ ಪ್ರಾಬ್ಲಮ್ಮು ಬಾಳೆಗೆ.
ಹಾಂ
ಏನಕ್ಕೆ ಅಂದರೆ ಈ ಇರುವೆ ಹೋಗ್ಬಿಟ್ಟು ಮಣ್ಣು ತುಂಬಿಡುತ್ತೆ ಆ ಡ್ರಿಪ್ ಲೈನ್ಗೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಜೆಟ್ಗಳೇ ಹಾಕ್ತಾ ಇದ್ದೀನಿ, ಜೆಟ್ಟೇ ಹೊಡಿಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ
ರೈನ್ ಗನ್ ಹಾಕಿದ್ದೀನಿ, ರೈನ್ ಗನ್ಗಳೇ ವರ್ಕ್ ಮಾಡ್ತಾ ಇದ್ದಾವೆ.
ಓಕೆ.
ಹಾಂ, ಡ್ರಿಪ್ ಲೈನ್ ಎಳೆದು ಅದು ಸರಿಯಾಗಿ ನಾನು ವರ್ಕ್ ಆಗ್ದಲೆ ಎಲ್ಲ ತೆಗೆದಾಕ್ಬಿಟ್ಟಿದ್ದೀನಿ.
ಹ್ಞೂ ಓಕೆ.
ಅಂದರೆ ಜಾಸ್ತಿ ಒಂದೇನಂದರೆ ಭೂಮಿನ ತುಣಿಬಾರ್ದು, ಜಾಸ್ತಿ ಭೂಮಿ ಜಮೀನು ಒಳಗಡೆ ಓಡಾಡಬಾರ್ದು.
ಹ್ಞೂ ಹ್ಞೂ
ಸುಮ್ಮನೆ ಈಗ ದನಗಳನ್ನೆಲ್ಲ ತಂದು ನಾವು ಕಟಾಕೋದು ದ ಇದರಲ್ಲಿ ಯಾವುದು ನಮ್ಮ ಕೃಷಿ ಭೂಮಿನಲ್ಲಿ, ಆವಾಗ ಅದನ್ನೆಲ್ಲ ಗಟ್ಟಿ ಆಗುತ್ತೆ, ಅದು ಬೇರ್ ಬಿಟ್ಕೊಳ್ಳೋಕ್ಕೆ ತೊಂದರೆ ಆಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ ಫಸಲು.
ಹೌದು. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಹಾಂ, ಅದು ಒಂದು ಸಣ್ಣ ಕುರಿ ಫಾರಮು, ಒಂದು ಹದಿನೈದು ಟಗರುಗಳಿದೆ. ಇದು ಕೆಂಗುರಿಗಳು ಮತ್ತು ಅಮೀನ್ಗಡ್ ಟಗರುಗಳು, ಮತ್ತು ಒಂದು ಎರಡು ಹೆಣ್ಣಿನ ಮರಿ ಹೆಣ್ಮರಿ ಇದೆ ಇದರಲ್ಲಿ. ಇದು ಹೆಂಗೆ ಅಂದರೆ ನಾನು ಬ್ರೀಡಿಂಗ್ ಪರ್ಪಸ್ ಇಲ್ಲ, ಆ ಹೆಣ್ಣು ಎರಡು ಹೆಣ್ಣುಗುರಿ ಏನಿದೆ ಅದು ಮಾತ್ರ ಬ್ರೀಡಿಂಗ್ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಅದು ಮೀಟ್ ಪರ್ಪಸ್ಸೇ ಮಾಡಿದ್ದೀನಿ. ಮೀಟ್ ಪರ್ಪಸ್ ಅಂದರೆ ಒಂದು ನಾಲ್ಕರಿಂದ ಐದು ತಿಂಗಳು ಮಾತ್ರ ಸಾಕೋದು. ಅದಾದಮೇಲೆ ಅದು ಬ ಏನು ವೆಯ್ಟ್ ಬರುತ್ತೆ ಸೇಲ್ ಮಾಡಿಬಿಡ್ಬೇಕು, ಮತ್ತೆ ಹೊಸ ಬ್ಯಾಚ್ ತರಬೇಕು, ಮರಿ ಸಾಕಬೇಕು. ಆ ಥರ ಪ್ಲ್ಯಾನಿಂಗಲ್ಲಿ ಮಾಡ್ಕೋತಾ ಇದ್ದೀನಿ. ನಾನು ಕೊಡ್ತಾ ಇರೋ ಫೀಡಿಂಗಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಹೆಲ್ದಿಯಾಗವೆ ಟಗರುಗಳು. ಒಟ್ಟಿನಲ್ಲಿ ನನಗೆ ಒಳ್ಳೆ ರಿಸಲ್ಟು ಇದೆ ಟಗರು ಫಾರಮಲ್ಲಿ.